ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ ಹತ್ತು. ಶಿವಂ ಆಫೀಸ್ ಕಡೆ ಹೋಗಿ ಅರ್ಧ ಗಂಟೆ ಆದ ನಂತರ ಮೆಲ್ಲಗೆ ಕಳ್ಳನಂತೆ ಮನೆಗೆ ಆಗಮಿಸಿದ ಸೋಹಂ. ಸುತ್ತಮುತ್ತ ಗಮನಿಸುತ್ತಾ ಮೆಲ್ಲಗೆ ಹೆಜ್ಜೆ ಇಡುತ್ತಾ ಬರುತ್ತಿದ್ದ ಸೋಹಂನನ್ನು ಧರಣಿ ವಿಚಿತ್ರ ಅನ್ನುವಂತೆ ನೋಡಿದಳು. ಅವಳ ನೋಟಕ್ಕೆ ಸ್ವಲ್ಪ ಇರುಸುಮುರುಸುಗೊಂಡವ ತನ್ನ ಹಲ್ಲು ಪ್ರದರ್ಶಿಸಿ ನಕ್ಕಿದ. ಸೋಹಂ, ಎಲ್ಲಿಗೆ ಹೋಗಿದ್ದೆ ಇಷ್ಟು ಹೊತ್ತು ಎಂಬ ಗಡಸು ಧ್ವನಿ ಮುಂದೆ ಹೆಜ್ಜೆಯಿಡದಂತೆ ಸೋಹಂನನ್ನು ತಡೆದಿತ್ತು. ಮುಖ ಕಿವುಚಿದವ ರಾಜೇಂದ್ರರ ಬಳಿ ನಡೆದ. ಇವನ್ಯಾಕೆ ತನ್ನ ಮನೆಯಲ್ಲೇ ಕಳ್ಳನಂತೆ ಆಡುತ್ತಾನೆ ಎಂಬ ಯೋಚನೆ ಧರಣಿಯ ತಲೆಯಲ್ಲಿ ಸುಳಿಯದಿರಲಿಲ್ಲ. ಫ್ಯಾಕ್ಟರಿಯಲ್ಲಿ ನನ್ನ ಹೆಸರು ಹೇಳಿ ತೆಗೆದುಕೊಂಡ ಒಂದು ಲಕ್ಷ ಏನ್ ಮಾಡ್ದೆ ಎಂದ ತಂದೆಯ ಗಂಟಿಕ್ಕಿದ ಮುಖ ನೋಡಿ. ನನ್ನ ಹೆಸರು ಹೇಳಿ ಫ್ಯಾಕ್ಟರಿಯಿಂದ ದುಡ್ಡು ತರಲು ಈಗ ಆ ಫ್ಯಾಕ್ಟರಿ ನಡೆಸ್ತಿರೋದು ನಾನಲ್ಲ ಶಿವಂ. ಲಾಸ್ನಲ್ಲಿ ನಡೆಯುತ್ತಿದ್ದ ಫ್ಯಾಕ್ಟರಿಯನ್ನು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಸಲು ಅವನೆಷ್ಟು ಕಷ್ಟಪಟ್ಟಿದ್ದಾನೆ ನಿನಗೆ ಗೊತ್ತಾ? ಅವನ ಒಂದು ಪರ್ಸೆಂಟ್ ಕೂಡ ನೀನು ಬರಲ್ಲ. ಅವನ ಗಂಭೀರ ನಡೆ, ಕೆಲಸದಲ್ಲಿರುವ ಶ್ರದ್ಧೆ ಎಲ್ಲಿ, ನಿನ್ನ ಪುಂಡಾಟಿಕೆ ಎಲ್ಲಿ? ನೋಡು ಇದೇ ಕೊನೆ, ಇನ್ನೊಂದು ಬಾರಿ ಇದೇ ವಿಷಯ ಮರುಕಳಿಸುವಂತೆ ಇಲ್ಲ. ಶಿವಂ ನಿನಗಾಗಿ ಹೊಸ ಬ್ರಾಂಚ್ ಒಂದನ್ನು ಓಪನ್ ಮಾಡ್ತಾ ಇದ್ದಾನೆ. ಅದರ ಪೂರ್ತಿ ಜವಾಬ್ದಾರಿ ನಿನ್ನದು. ಫ್ರೆಶ್ ಆಗಿ ಬಾ, ಆಫೀಸ್ಗೆ ಹೋಗಿ ಬರೋಣ ಎಂದರು ಮಗನನ್ನೇ. ಉತ್ತರ ಹೊರಡಲಿಲ್ಲ ಸೋಹಂ ಬಾಯಿಂದ. ಹೇಗೆ ಹೇಳುತ್ತಾನೆ ರಾತ್ರಿ ಪೂರ್ತಿ ಮಜಾ ಮಾಡಿದೆ ಎಂದು. ಸುಲೋಚನಾ ಅಲ್ಲೇ ಪೇಪರ್ ಓದುತ್ತಾ ಕುಳಿತಿದ್ದರು. ಒಂದೂ ಮಾತನಾಡಲಿಲ್ಲ. ದುಡ್ಡಿನ ಬೆಲೆ ತಿಳಿಯದೆ ಖರ್ಚು ಮಾಡುವ ಸೋಹಂ ಬಗ್ಗೆ ಅವರಿಗೂ ಸ್ವಲ್ಪ ಸ್ವಲ್ಪ ತಿಳಿದಿತ್ತು. ನಿನ್ನನ್ನೇ ಕೇಳ್ತಾ ಇರೋದು, ಮುಖ ಏನ್ ನೋಡ್ತೀಯಾ? ನೀನು ಚಿಕ್ಕ ಮಗುವಲ್ಲ, ಮೂರು ಕತ್ತೆ ವಯಸ್ಸಾಗಿದೆ ನಿನಗೆ. ಏನು ಅಧಿಕಾರ ಇದೆ? ನೋಡುತ್ತಾ ಸಿಟ್ಟಿನಲ್ಲಿ ರಾಜೇಂದ್ರರವರು. ಡ್ಯಾಡ್, ಅದು ನನಗೆ ಇಷ್ಟು ಬೇಗ ಜವಾಬ್ದಾರಿ ಕೊಟ್ಟರೆ ಹೇಗೆ? ನನಗೆ ಫ್ಯಾಕ್ಟರಿ ಬಗ್ಗೆ ಏನೂ ತಿಳಿದಿಲ್ಲ ಎಂದ ಜಾರಿಕೊಳ್ಳಲು. ತಿಳಿಯದಿರುವ ವಿಷಯವನ್ನು ಕೇಳಿ ಕಲಿತುಕೊಂಡರೆ ಯಾವುದೇ ತಪ್ಪಿಲ್ಲ. ಮೊದಲು ಆಫೀಸ್ಗೆ ಹೋಗಿ ಸ್ವಲ್ಪ ದಿನ ಕೆಲಸ ಮಾಡು. ಆಗ ನಿನಗೆ ಎಲ್ಲ ಅಭ್ಯಾಸವಾಗುತ್ತದೆ ಎಂದರು ಸುಲೋಚನಾ. ಇನ್ನು ಪುಸಲಾಯಿಸಿ ಪ್ರಯೋಜನ ಇಲ್ಲ ಎಂದುಕೊಂಡ ಸೋಹಂ ಧುಮುಗುಡುತ್ತಲೇ ರೂಮಿಗೆ ಹೊರಟವನಿಗೆ ಕೇಳಿಸಿತು ಗಂಗಾ ಧರಣಿ ಮಾತನಾಡಿಕೊಂಡು ನಗುತ್ತಿರುವ ಸದ್ದು. ಕಿವಿಗೆ ಈಟಿಯಂತೆ ಇರಿದಿತ್ತು. ಕೆರಳಿದವನ ದೃಷ್ಟಿ ಧರಣಿಯ ಮೇಲೆ. ಮಮ್ಮಿ ಪ್ಲೀಸ್, ಇವತ್ತೆಲ್ಲಾದರೂ ಹೊರಗೆ ಹೋಗೋಣ. ನನಗೆ ಮನೆಯಲ್ಲಿ ಕೂತು ಕೂತು ಬೋರ್ ಆಗಿದೆ. ವಿಕ್ಕಿ ಕೂಡ ಎಲ್ಲೋ ಹೋಗಿದ್ದಾನೆ. ಮನೆ ಕಡೆ ಬರದೆ ಎರಡು ದಿನವಾಯಿತು ತನ್ನ ತಾಯಿಯನ್ನು ಪುಸಲಾಯಿಸಿದಳು ದಿಶಾ. ಮಗಳ ಮುಖ ನೋಡಿದ ದಮಯಂತಿಗೆ ಪಾಪ ಎನಿಸಿತು. ಸರಿ ಹೋಗೋಣ ಎಂದಳು ವಿಧಿಯಿಲ್ಲದೆ. ಬಟ್ ಒಂದ್ ಕಂಡೀಷನ್ ಬೇಬಿ, ನಿನ್ನ ಮುಖ ಯಾರಿಗೂ ಕಾಣದಂತೆ ಕವರ್ ಮಾಡ್ಕೋಬೇಕು ಎಂದಳು Damayanti. Oh god, come on mummy. ಶಿವಂಗೋಸ್ಕರ ಇಷ್ಟೆಲ್ಲ ಕಷ್ಟ ಪಡಬೇಕು.
ಆಯ್ತು ಎಲ್ಲ ನನ್ನ ಕರ್ಮ. ಬಟ್ ಇವತ್ತು ಒಳ್ಳೆಯದೊಂದು ಮೂವಿ ನೋಡಿ ಹೊರಗೆ ಹೋಟೆಲ್ನಲ್ಲಿ ಲಂಚ್ ಮುಗಿಸಿ ಶಾಪಿಂಗ್ ಮಾಡಿ ಬರೋಣ ಓಕೆನಾ ಎಂದಳು ದಿಶಾ. ಆಯ್ತು ನಿನ್ನ ಖುಷಿಗೆ ನಾನು ಬೇಡ ಅನ್ನಲ್ಲ ಆದರೆ ಆದಷ್ಟು ಹುಷಾರಾಗಿರಬೇಕು. My sweet mummy thank you so much don't worry ಏನೂ ಪ್ರಾಬ್ಲಮ್ ಆಗಲ್ಲ ಎಂದು ದಮಯಂತಿ ಕೆನ್ನೆಗೆ ಮುತ್ತಿಟ್ಟ ದಿಶಾ ರೂಮಿಗೆ ಓಡಿದಳು ತಯಾರಾಗಲು. ರಾಜೇಂದ್ರರವರು ಸೋಹಂನನ್ನು ಕರೆದುಕೊಂಡು ಶಿವಂನ ಆಫೀಸ್ಗೆ ಬಂದಿದ್ದರು. ಸೋಹಂ ಐದು ವರ್ಷಗಳ ಹಿಂದೆ ಹೊರದೇಶಕ್ಕೆ ಹೋಗುವಾಗ ಇದ್ದ ಫ್ಯಾಕ್ಟರಿಯ ಯಾವ ಲಕ್ಷಣವೂ ಅಲ್ಲಿ ಇರಲಿಲ್ಲ. ಪೂರ್ತಿ ಬದಲಾಯಿಸಿದ್ದ ಶಿವಂ ಎಲ್ಲವನ್ನೂ ಅಚ್ಚರಿ ಎಂಬಂತೆ ನೋಡುತ್ತಾ ತಂದೆಯೊಂದಿಗೆ ಹೆಜ್ಜೆ ಹಾಕುತ್ತಿದ್ದ. ಅಷ್ಟರಲ್ಲಿ ಅವರಿಗೆ ಅರ್ಜುನ್ ಎದುರಾಗಿದ್ದ. Hi uncle, good morning. Shivam ನೀವು ಬಂದರೆ ಒಳಗೆ ಕಳುಹಿಸು ಹೇಳಿದ್ದಾನೆ, ಹೋಗಿ ಫ್ರೀ ಇದ್ದಾನೆ ಎಂದು ನಗುಮೊಗದಿ ಕ್ಯಾಬಿನ್ ಡೋರ್ ಓಪನ್ ಮಾಡಿದ. ಅವನ ಬೆನ್ನು ತಟ್ಟಿ ನಕ್ಕ ರಾಜೇಂದ್ರರವರಿಗೆ ಚಿಕ್ಕ ವಯಸ್ಸಿನಲ್ಲೇ ಮನೆಯ ಜವಾಬ್ದಾರಿ ಹೊತ್ತು ನಿಭಾಯಿಸುತ್ತಿರುವ ಅರ್ಜುನ್ ಎಂದರೆ ಶಿವಂನಷ್ಟೇ ಪ್ರೀತಿ. ಒಮ್ಮೆ ಅರ್ಜುನ್ ಮುಖವನ್ನು ಅಸಡ್ಡೆಯಾಗಿ ನೋಡಿದ ಸೋಹಂ ಕ್ಯಾಬಿನ್ ಒಳ ನಡೆದನು. ಯಾವುದೋ ಕಾಲ್ನಲ್ಲಿ ಇದ್ದ ಶಿವಂ ಫೋನ್ ಬದಿಗಿರಿಸಿ ಡ್ಯಾಡ್ ಸೋಹಂ ಕುತ್ಕೊಳ್ಳಿ ಬನ್ನಿ ಎಂದು ಚೇರ್ ಕಡೆ ಕೈ ತೋರಿಸಿದ ಶಿವಂ. ಡ್ಯಾಡ್ ನಾನು ಹೇಳಿದ ಕೆಲಸದ ಬಗ್ಗೆ ಸೋಹಂ ಬಳಿ ಮಾತನಾಡಿದ್ರಾ ಎಂದವನ ತೀಕ್ಷ್ಣ ದೃಷ್ಟಿ ಸೋಹಂ ಮೇಲೆ. ಅಣ್ಣನನ್ನು ಎದುರಿಸಲಾಗದೆ ಎತ್ತಲೋ ನೋಡುತ್ತಿದ್ದ ಸೋಹಂ. ಒಂದು ನಿಟ್ಟುಸಿರು ಹೊರದಬ್ಬಿದ ರಾಜೇಂದ್ರರವರು. ಶಿವಂ ಅದ್ಯಾವುದೋ ಬ್ರಾಂಚ್ ಬಗ್ಗೆ ಹೇಳಿದ್ಯಲ್ಲ ಅಲ್ಲಿ ಸೋಹಂ ಜವಾಬ್ದಾರಿ ತೆಗೆದುಕೊಳ್ಳುವ ಮೊದಲು ಇಲ್ಲಿ ನಿನ್ನ ಬಳಿ ಸ್ವಲ್ಪ ಕೆಲಸ ಮಾಡಲಿ. ಅಷ್ಟೊಂದು ಬಂಡವಾಳ ಹೂಡಿ ಏನೂ ಕೆಲಸ ಗೊತ್ತಿಲ್ಲದವನ ಬಳಿ ಜವಾಬ್ದಾರಿ ಕೊಡಲು ನನಗೆ ಮನಸ್ಸಿಲ್ಲ. ಆರು ತಿಂಗಳ ನಂತರ ಮತ್ತೆ ಬೇಕಾದರೆ ನೋಡು ಎಂದರು ಗಂಭೀರವಾಗಿ. ಕೈಕೈ ಹಿಸುಕಿಕೊಳ್ಳುತ್ತಿದ್ದ ಸೋಹಂ ತಂದೆಯ ನಿರ್ಧಾರದಿಂದ ಓಕೆ ಡ್ಯಾಡ್ ಸದ್ಯಕ್ಕೆ ಬೇಡ ಎಂದ ಶಿವಂ ಸೋಹಂ ಕಡೆ ತಿರುಗಿ ಲಿಸನ್ ಸೋಹಂ ಸರಿಯಾಗಿ ಕೆಲಸ ಕಲಿತುಕೋ. ನಿನಗೆ ಅರ್ಜುನ್ ಟ್ರೈನ್ ಮಾಡ್ತಾನೆ. ಬೇಕಾಬಿಟ್ಟಿ ಸುತ್ತಾಟ, ಟೈಮ್ ವೇಸ್ಟ್, ಮನಿ ವೇಸ್ಟ್ ಇನ್ನು ಮುಂದೆ ನಿಲ್ಲಬೇಕು ಅರ್ಥ ಆಗಿದೆ ಅನ್ಕೊಳ್ತೀನಿ ಎಂದು ವಾಚ್ ನೋಡಿಕೊಂಡವನು ಡ್ಯಾಡ್ ನಾನು ಧರಣಿಯನ್ನು ಶಾಪಿಂಗ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ ಸೋ ನಾನು ಹೊರಡಬೇಕು ನೀವು ಎಂದ ಶಿವಂ. ಮಗನ ಮಾತಿಗೆ ನಕ್ಕ ರಾಜೇಂದ್ರರು ವೆರಿ ಗುಡ್ ಈಗಲಾದರೂ ನನ್ನ ಮಾತಿಗೆ ಬೆಲೆ ಕೊಟ್ಟೆಯಲ್ಲ I am happy. Soham ಇವತ್ತಿಂದಲೇ ಕೆಲಸಕ್ಕೆ ಜಾಯಿನ್ ಆಗ್ತಾನೆ. ನಾನು ನನ್ನ ಫ್ರೆಂಡ್ ಮೀಟ್ ಮಾಡಿ ಬರ್ತೀನಿ ನೀನು ಹೊರಡು ಎಂದು ಹೊರಟು ನಿಂತರು ರಾಜೇಂದ್ರ. ಅರ್ಜುನ್ನನ್ನು ಕರೆದ ಶಿವಂ ಸೋಹಂ ನಿನ್ನ ಜವಾಬ್ದಾರಿ, ಟೇಕ್ ಕೇರ್ ಆಫ್ ಹಿಮ್ ಎಂದವ ತನ್ನ ಕಾರ್ ಕೀ ಹಿಡಿದು ಹೊರನಡೆದ. ಶಿವಂನ ಎಚ್ಚರಿಕೆಯ ಮಾತುಗಳನ್ನು ಕೇಳಿಯೇ ಸೋಹಂ ಅಂಗೈ ಬೆವರಿತು. ಬೇರೆ ಯೋಚನೆ ಅವನ ತಲೆಯಲ್ಲಿ ಸುಳಿಯಲಿಲ್ಲ.
ಶಿವಂ ತನ್ನ ಕಾರ್ ಪಾರ್ಕ್ ಮಾಡಿ ಮನೆಯೊಳಗೆ ಬಂದವ ಎಲ್ಲಾ ಕಡೆ ಕಣ್ಣಾಯಿಸಿ ಗಂಗಾಳನ್ನು ಕೂಗಿದ. ಮಧ್ಯಾಹ್ನವೇ ಶಿವಂನನ್ನು ಮನೆಯಲ್ಲಿ ನೋಡಿ ಕಣ್ಣಗಲಿಸಿದ ಗಂಗಾ, ಅಣ್ಣ ನೀವು ಇಲ್ಲಿ ಎಂದು ರಾಗ ಮಾಡಿದವಳನ್ನೇ ಗುರಾಯಿಸಿದ ಶಿವಂ. ಯಾಕೆ ನನ್ನ ಮನೆಗೆ ನಾನು ಎಷ್ಟೊತ್ತಿಗೆ ಬರೋದಾದ್ರೂ ನಿನ್ನ ಪರ್ಮಿಷನ್ ಕೇಳ್ಬೇಕಾ ಎಂದು ಹುಬ್ಬು ಹಾರಿಸಿದ. ಛೇ ಛೇ ಹಾಗೇನಿಲ್ಲ, ಅಮ್ಮೋರು ನಿಮ್ಮ ರೂಮಲ್ಲೇ ಇದ್ದಾರೆ ಎಂದು ಪೆಚ್ಚು ಪೆಚ್ಚಾಗಿ ನಕ್ಕಳು. ಅದೇನು ಅಮ್ಮೋರು ಅನ್ಕೊಂಡು, ನೆಟ್ಟಗೆ ಹೆಸರಿಡಿದು ಕರಿ ಸಾಕು ಎಂದವ ಮತ್ತೆ ಗಂಗಾ, ಮಾಮ್ ಎಲ್ಲಿ ಎಂದ. ಅಮ್ಮ ಮಹಿಳಾ ಆಯೋಗ ಇದೆಯಲ್ಲ ಅಲ್ಲಿಗೆ ಹೋಗಿದ್ದಾರೆ, ಏನೋ ಕೆಲಸ ಉಂಟಂತೆ ಎಂದಳು. ಸರಿ ಸರಿ ನನಗೆ ಕಾಫಿ ಬೇಕು ಎಂದವ ತನ್ನ ರೂಮ್ ಕಡೆ ನಡೆದ ಶಿವಂ. ತಲೆ ಚಚ್ಚಿಕೊಂಡ ಗಂಗಾ ಕಿಚನ್ಗೆ ಓಡಿದಳು. ನಾನ್ ರೆಡಿಯಾಗಿ ಎಷ್ಟೊತ್ತಾಯ್ತು, ಇವನೊಬ್ಬ ಸುಡುಕ್ ಮೂತಿ ಶಂಕ್ರ ಎಲ್ಲೋದ್ನೋ, ಎಲ್ಲಾ ವಿಷಯಕ್ಕೂ ಬಾಯಿ ಬಡ್ಕೊಳ್ಳೋದು ನೋಡಿದ್ರೆ ಸಾಕು ಇವನಿಗೆ ಮಾತ್ರ ಟೈಮ್ ಸೆನ್ಸ್ ಇಲ್ಲ, ಈ ಮನೆಯವರಿಗೆ ಬುದ್ಧಿ ಇಲ್ಲ, ಹೋಗಿ ಹೋಗಿ ಇವ್ನ ಸಿ ಇ ಒ ಮಾಡಿದ್ದಾರಲ್ಲ ಶಿವಂಗೆ ಬೈದುಕೊಳ್ಳುತ್ತಲೇ ಕೈಗೆ ವಾಚ್ ಕಟ್ಟುತ್ತಿದ್ದ ಧರಣಿಗೆ ತಿಳಿದಿಲ್ಲ ಶಿವಂನ ಆಗಮನ. ನಾಳೆಯಿಂದ ಸಿ ಇ ಒ ಕುರ್ಚೀಲಿ ನೀನೇ ಕುತ್ಕೋ, ಆಗಲ್ವಾ ಎಂದವನ ಮಾತಿಗೆ ನಾಲಿಗೆ ಕಚ್ಚಿಕೊಂಡು ಹೀ ಎಂದು ಹಲ್ಲು ಕಿರಿದು ಶಿವಂ ಕಡೆ ನೋಡಿದವಳು ಅದು ನಾನು ನಿಮಗೆ ಹೇಳಿದ್ದಲ್ಲ, ಹೀಗೆ ಬೇರೆ ಯಾರಿಗೋ ಎಂದಳು ನುಲಿಯುತ್ತ. ಸಾಕು ಸಾಕು, ಇದಕ್ಕೇನು ಕಡಿಮೆ ಇಲ್ಲ, ನಿನಗೆ ಮಾಡೋಕೆ ಕೆಲಸ ಇಲ್ಲ ಅದಿಕ್ಕೆ ಊರಿಗೆ ಮುಂಚೆ ರೆಡಿಯಾಗಿ ಕೂತ್ಕೊಂಡಿದ್ಯಾ ಎಂದವ ಬಟ್ಟೆ ಹಿಡಿದು ವಾಶ್ರೂಮ್ಗೆ ನಡೆದ. ನನಗೆ ಮಾಡೋಕೆ ಕೆಲಸ ಇಲ್ಲದವಳು ಅಂತಾನೆ, ನಾನು ನೋಡಿದ್ದೀನಿ ಇವನ ಕೆಲಸಾನ ಎಂದು ಕಾಲಪ್ಪಳಿಸುತ್ತಾ ಗಂಗಾ ಬಳಿಗೆ ನಡೆದಳು ಧರಣಿ. ಕತೆ ಮುಂದುವರಿಯುವುದು. ಕತೆ ಬರೆದಿರುವವರು ಪಲ್ಲವಿ. ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಓದಿ. ಹಾಗೂ ಈ ಕತೆ ಬಗ್ಗೆ ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಮಾಡಿ. Thank you.